ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀದೇವಿ ಅವರು ಕೂಡ TV9ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಈಗ ಆಲ್ರೆಡಿ ಲೀಗಲ್ ನೋಟಿಸ್ಗೆ ನಾನು ಉತ್ತರಿಸಿದ್ದೀನಿ. ವಿಚ್ಛೇದನದ ಬಗ್ಗೆ TV9ಗೆ ಶ್ರೀದೇವಿ ಅವರು ಹೀಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದ್ರೆ ಲೀಗಲ್ ನೋಟಿಸ್ ಏನಿತ್ತು ಅದಕ್ಕೆ ನಾನು ಉತ್ತರಿಸಿದ್ದೀನಿ, ವಿಚ್ಛೇದನದ ಅರ್ಜಿ ಏನಿದೆ ಅದು ಇನ್ನೂ ಕೂಡ ನನಗೆ ತಲುಪಿಲ್ಲ. ಅರ್ಜಿ ತಲುಪಿದ್ರೆ ನ್ಯಾಯಾಲಯಕ್ಕೆ ನಾನು ಉತ್ತರಿಸ್ತೀನಿ. ವಿಷಯದ ಬಗ್ಗೆ ಚಿತ್ರರಂಗ ಹಾಗೆ ಮಾಧ್ಯಮದವರಿಗೆ ಏನು ಅನ್ನುವಂಥ ತಿಳಿದಿದೆ. ಅಂದ್ರೆ ಅವ್ರು ಇನ್ನೊಂದು ವಿಚಾರ ಹೇಳಿದ್ದಾರೆ, ಈಗ ಏನೇನೋ ಆರೋಪ ಮತ್ತೊಂದು ಎಲ್ಲ ಮಾಡ್ತಾ ಇದ್ದಾರೆ. ಈ ವಿಚಾರ ಏನು ಅನ್ನುವಂಥದ್ದು ಚಿತ್ರರಂಗದವ್ರಿಗೆ ಎಲ್ರಿಗೂ ಗೊತ್ತು, ಬಹುತೇಕ ಮಂದಿಗೆ, ಮಾಧ್ಯಮದವರಿಗೂ ಕೂಡ ಗೊತ್ತಿರೋ ಸಂಗತಿನೇ. ಹಾಗಾಗಿ ಇದ್ರ ಬಗ್ಗೆ ನಾನೀಗ ಸದ್ಯಕ್ಕೆ ಏನು ಮಾತನಾಡುವಂತ ಸ್ಥಿತಿಯಲ್ಲಿಲ್ಲ. ವಿಚ್ಛೇದನದ ಬಗ್ಗೆ TV9ಗೆ ಶ್ರೀದೇವಿ ಅವರು ಹೀಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವ್ರು ಒಂದು ಹೇಳಿದ್ದಾರೆ, ತನಗೆ ಬಂದಂತ ಒಂದು ಲೀಗಲ್ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ನಾನು ಉತ್ತರ ಕೊಟ್ಟಿದ್ದೀನಿ, ಬಟ್ ಈ ವಿಚ್ಛೇದನಕ್ಕೆ ಸಂಬಂಧಪಟ್ಟ ಹಾಗಿನ ನೋಟಿಸು ಮತ್ತೊಂದು ನನಗೆ ಇನ್ನೂ ಬಂದಿಲ್ಲ, ಬಂದ್ಮೇಲೆ ನಾನು ಉತ್ತರ ಕೊಡ್ತೀನಿ ಅನ್ನುವಂತ ಹೇಳಿದ್ದಾರೆ. ಹಾಗಂತ ಅವರು TV9 ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ, ಅಂದ್ರೆ ಮಾತನಾಡಿದ್ದಾರೆ ಅಂತ ನಮ್ಮ ಪ್ರತಿನಿಧಿ ಜೊತೆಗೆ ಅವರು ಇದಕ್ಕೆಲ್ಲ ಉತ್ತರ ಕೊಟ್ಟಿರುವಂಥ ಸಂದರ್ಭದಲ್ಲಿ ತಾನೇನು ನಾನು ಇಂಟ್ರೆಸ್ಟೆಡ್ ಇದ್ದೀನಿ, ಹೌದು ನಮ್ಮಿಬ್ರ ಮಧ್ಯೆ ಡಿಫ್ರೆನ್ಸ್ ಇತ್ತು, ನಾವಿಬ್ರು ಕೋರ್ಟ್ ಮೊರೆ, ಈ ಥರದ್ದೇನೋ ಅವ್ರು ಹೇಳಿಲ್ಲ. ಅಂದ್ರೆ ಅವರು ತಾವೆಷ್ಟು ಏನು ನಿರ್ಧಾರಕ್ಕೆ ಬಂದು ಡಿವೋರ್ಸ್ ಪಡೆಯೋಕೆ ಹೋಗಿದ್ದೀನಿ ಅನ್ನುವಂಥದ್ದನ್ನು ಅವರು ಎಲ್ಲೂ ಹೇಳ್ಕೊಂಡಿಲ್ಲ. ನಮ್ಮ ಜೊತೆ ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಅವ್ರು ಹೇಳಿಲ್ಲ. ಹೀಗಾಗಿ ಇದು ಒಂದ್ ಸೈಡಿಂದ ಹೋಗಿದೆ ಡಿವೋರ್ಸ್ಗೆ ಸಂಬಂಧಪಟ್ಟಾಗೆ, ಆ ಬದಿಯಿಂದ ಇನ್ನೂ ಯಾವುದು ಉತ್ತರ ಸರಿಯಾಗಿ ಬಂದಿಲ್ಲ. ಮತ್ತೆ ಆ ಬದಿಯಿಂದ ಅಥವಾ ಆ ಬದಿ ಅಂತಂದ್ರೆ ಶ್ರೀದೇವಿ ಅವರು ಅವರಿಗೇನು ಇಷ್ಟನೂ ಇಲ್ಲ ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ ಡಿವೋರ್ಸ್ ಕೊಡುವಂಥ ಸಂಗತಿ ಬಗ್ಗೆ. ಬಟ್ ಇಬ್ಬರ ನಡುವೆ ಅಂತೂ ಡಿಫ್ರೆನ್ಸಸ್ ಅಂತೂ ಬಹಳ ಬಂದಿದೆ. ಬಟ್ ಅದು ನಮಗೆ ವಿಚಾರ ಅಂತ ಅಂದರೆ ಈಗ ಕನ್ನಡಿಗರು ಪ್ರಮುಖವಾಗಿದ್ರು ನೋಡ್ತಾ ಇರುವಂಥದ್ದು, ಇದು ಒಂದು ಒಳ್ಳೆ ರೀತಿಯಲ್ಲೇ ಇದು ಸಮಸ್ಯೆ ಬಗೆಹರಿಯುತ್ತೋ, ಅದು ಡಿವೋರ್ಸೇ ಆಗ್ಬೋದು ಅಥವಾ ಇಬ್ಬರು ಮತ್ತೆ ಮುಂದೆ ಹೋಗುವಂಥ ನಿಟ್ಟಿನಲ್ಲಿ ನಿರ್ಧಾರಕ್ಕೆ ಬರ್ಬೋದು, ಗೊತ್ತಿಲ್ಲ ಅದು ಏನಾಗುತ್ತೆ ಅಂತ ಹೇಳ್ಕೊಂಡು. ಆದರೆ ಹಾದಿರಂಪ ಬೀದಿರಂಪ ಆದರೆ ಎಂಥ ಫ್ಯಾಮಿಲಿ, ರಾಜ್ಕುಮಾರ್ ಅಂತ ಫ್ಯಾಮಿಲಿಯ ಬಗ್ಗೆ ಸಹಜವಾಗಿ ಎಲ್ರಿಗೂ ಒಂದು ಗೌರವ ಇದೆ. ಸೊ ಈ ರೀತಿಯಾಗಿ ಬೇಡದೇ ಇರುವಂಥ ವಿಚಾರವಾಗಿ ಹಾದಿರಂಪ ಬೀದಿರಂಪ ಆಗೋದು ಬೇಡ ಅನ್ನುವಂಥದ್ದು ಒಂದು ಅಭಿಮಾನಿಗಳ ನಿರೀಕ್ಷೆ ಅಷ್ಟೇ. ಅದನ್ನ ಬಿಟ್ಟು ಇದು ಯಾಕೋ ಈಗ ಹೋಗ್ತಾ ಇರುವಂಥ ರೀತಿ ನೋಡಿದ್ರೆ, ಅಲಿಗೇಷನ್ಸ್ ಮಾಡ್ತಾ ಇರುವಂಥದ್ದು, ಅದಕ್ಕೆ ಆ ಕಡೆಯಿಂದ ಬರ್ತಾ ಇರುವಂಥ ಅಷ್ಟೇ ಕಟ್ನಟ್ಟಿನ ಕೆಲವು ಉತ್ತರಗಳೆಲ್ಲ ನೋಡ್ತಾ ಇದ್ರೆ ಇದು ಯಾಕೋ ಭಾಳ ದೊಡ್ಡ ಸಮಸ್ಯೆ ತಂದಿಡ್ಬೋದಾ ಅಂತ ಸಾಧ್ಯತೆ ಇದೆ. ಮೊದಲೇ ಹೇಳಿದಾಗೆ ಇದು ಸ್ಯಾಂಡಲ್ವುಡ್ನಲ್ಲಿ ಕಳೆದ ಕೆಲ ದಿನಗಳಲ್ಲೇ ಕೇಳಿ ಬರ್ತಾ ಇರುವಂಥ ಮತ್ತೊಂದು ಡಿವೋರ್ಸ್ ಸುದ್ದಿ. ಒಂದು ಡಿವೋರ್ಸ್ ವಿಚಾರ ಅದೊಂದು ರೀತಿ ಭಾಳ ಪರಸ್ಪರವಾಗಿ ಒಟ್ಟೊಟ್ಟಿಗೆ ಬಂದು ಒಟ್ಟೊಟ್ಟಿಗೆ ಡಿವೋರ್ಸ್ ಪಡ್ಕೊಂಡು ಹೋಗಿ ಈಗ ಒಟ್ಟೊಟ್ಟಿಗೆ ಬಂದು ಪ್ರೆಸ್ ಮೀಟ್ ಮಾಡೋ ತನಕನೂ ನಡೀತಾ ಇದೆ ಅದು. ಬಟ್ ಇದು ಹಾಗಲ್ಲ, ಇದು ಅಂತೆ ಕಂತೆ ಪುಕಾರ್ಗಳು ಈ ಥರಕ್ಕೆಲ್ಲದಕ್ಕೂ ಕೂಡ ಆಸ್ಪದ ಕೊಡ್ತಾ ಇರುವಂಥ ಸಂಗತಿಯಾಗಿದೆ. ಯಾವ ಮಟ್ಟಿಗೆ ಅಂತ ಅಂದರೆ ಕೆಲ ಅಲಿಗೇಷನ್ಸ್ಗಳನ್ನ ಮಾಡ್ತಾ ಇರುವಂಥದ್ದನ್ನು ನೋಡಿದ್ರೆ ಅದು ಮಾನಸಿಕವಾಗಿ ನನ್ನ ಮೇಲೇನೋ ನೆಮ್ಮದಿ ಇಲ್ಲದೆ ಇರುವಂಥ ರೀತಿಯಾಗಿದೆ, ಕ್ರೌರ್ಯ ಆಗ್ತಾ ಇದೆ, ಮಾನಸಿಕ ಪರಿಸ್ಥಿತಿ ಅಂದರೆ ಮಾನಸಿಕ ಕ್ರೌರ್ಯ ಆಗಿದೆ, ಈ ಥರದ್ದೆಲ್ಲ ರೀಸನ್ಸನ್ನು ನೋಡ್ತಾ ಇದ್ರೆ ಇದು ಡಿವೋರ್ಸ್ ತನಕ ಬರೋದಕ್ಕಿಂತ ಮುನ್ನನೇ ದೊಡ್ಡ ಸಮಸ್ಯೆಯನ್ನು ತಂದಿಟ್ಟಿದೆ. ಅದರ ಮುಂದುವರೆದ ಭಾಗ ಇನ್ನೂ ಏನು ಬೇಕಾದರೂ ಆಗ್ಬೋದು ಅನ್ನುವಂಥ ರೀತಿಯಾಗಿ ಅನ್ನಿಸ್ತಾ ಇದೆ ಮೇಲ್ನೋಟಕ್ಕೆ. ಬಟ್ ಹಾಗಂತ ದೊಡ್ಡ ಮನೆ ಕುಟುಂಬಸ್ಥರು ಇದನ್ನೇನು ಸರಿಪಡಿಸುವಂಥ ನಿಟ್ಟಿನಲ್ಲಿ ನಿರ್ಧಾರಕ್ಕೆ ಬಂದಿಲ್ಲ ಅಂತಲ್ಲ, ಬಹಳ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಅದೆಲ್ಲವನ್ನ ಮೀರಿ ಹೋಗಿದೆ ಅಂತ ಕಾಣಿಸುತ್ತೆ.